ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಇದು ನನ್ನ ಹತ್ರ ಆರು ಗ್ರಾಮ್ದು ಒಂದು ಸರ ಇತ್ತು. ಫುಲ್ಲು ಈ ಗೋಲ್ಡ್ ಮಣಿ ಬಂದಿದೆಯಲ್ಲ, ಅದರಲ್ಲೇ ಒಂದೇ ಒಂದು ಸರ ಇತ್ತು ಆರು ಗ್ರಾಮ್ದು. ನಾನಿಲ್ಲಿ ಫೋಟೋ ಹಾಕ್ತೀನಿ ನೋಡಿ. ನನಗೆ ಒಂದೇ ಸರ ಹಾಕ್ಕೊಂಡು ಹಾಕ್ಕೊಂಡು ಬೇಜಾರಾಗ್ತಿತ್ತು ಅಂತ ಹೇಳಿ ನಾನು ಇದು ಪಚ್ಚೆ, ಇದು ಪ್ಯೂರು ಮಣಿ, ಇದರಲ್ಲಿ ನಾನು ಈ ಥರ ಪೋಣಿಸ್ದೆ ನೋಡಿ. ಇದೊಂದು ಕಲರ್ ಆಗುತ್ತೆ, ಗ್ರೀನ್ ಕಲರ್ ಮಾಡಿಸಿರೋದಿದು. ಇದು ರಾಜ ಮಾರ್ಕೆಟಲ್ಲಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಯಾವಾಗಾದರೂ. ರಾಜ ಮಾರ್ಕೆಟಲ್ಲಿ ಕೂತ್ಕೊಂಡು ಎಲ್ಲ ಕಡೆಯೂ ಪೋಣಿಸ್ತಾ ಇರ್ತಾರೆ. ನಾವು ಗೋಲ್ಡು ಆರ್ಟಿಫಿಷಿಯಲ್ ಏನು ತೊಗೊಂಡೋಗಿ ಕೊಟ್ಟರು ಪೋಣಿಸ್ತಾರೆ. ಅರವತ್ತು ರೂಪಾಯಿ, ನೂರು ರೂಪಾಯಿ, ನೂರೈವತ್ತು ರೂಪಾಯಿ, ನೀವು ಯಾವ ರೀತಿ ಒಂದೇಳೆ ಇದಕ್ಕೆ ಅರವತ್ತು ರೂಪಾಯಿ ತೊಗೊಳ್ತಾರೆ ಪೋಣಿಸೋದಕ್ಕೆ. ನಾವು ಯಾವ ಡಿಸೈನ್ ಹೇಳ್ತೀವಿ ಒಂದೇಳೆಗೆ ಅರವತ್ತು ರೂಪಾಯಿ ತೊಗೊಳ್ತಾರೆ. ಎರಡು ಎಳೆಗಾದರೆ ನೂರು ರೂಪಾಯಿ, ನೂರೈವತ್ತು ಈ ಥರ ತೊಗೊಳ್ತಾರೆ. ಇದು ನಾನು ಅರವತ್ತು ರೂಪಾಯಿ ಕೊಟ್ಟೆ. ಇದು ಹೇಗೆ ಬಂದಿದೆ ನೋಡಿ, ಹತ್ತಿರದಿಂದ ನೋಡಿ. ಹ್ಞೂ ನಾನು ಏನು ಇದಕ್ಕೆ ಎಕ್ಸ್ಟ್ರಾ ತೊಗೊಂಡಿಲ್ಲ, ಇದ್ದಿದ್ದರಲ್ಲೇ ನಾನು ಆರು ಗ್ರಾಮ್ದು ಒಂದು ಸರದಲ್ಲಿ ನಾನು ಐದು ಸರ ಮಾಡಿಸ್ದೆ. ಸಿಂಪಲಾಗಿ ಈಗ ಹಾಕ್ಕೊಳ್ಬೋದು ಅಂತ ಹೇಳಿ ಇದೊಂದಾಯಿತು. ನೆಕ್ಸ್ಟ್ ಒಂದು ತೋರಿಸ್ತೀನಿ ನೋಡಿ. ನೋಡಿ, ಇದು ರೂಬಿ. ರೂಬಿಲಿ ಈ ಥರ ಪೋಣಿಸ್ದೆ ನಾನು ಸಿಂಪಲಾಗಿ. ಇವಾಗೊಂದು ನಾವೆಲ್ಲೋ ಒಂದು ಸಣ್ಣ ಒಂದು ಗೃಹ ಪ್ರವೇಶ ಇಲ್ಲ ಒಂದು ನಾಮಕರಣ, ಒಂದು ಬರ್ಡೇ ಪಾರ್ಟಿಗೆ ಹೋಗ್ತೀವಿ ಅಂದ್ರೂ ಒಂದು ಸೀರೆ ಉಟ್ಕೊಂಡು ಈ ಥರ ಸಿಂಪಲಾಗಿ ಹೋಗ್ಬೋದು. ಇದು ರೂಬಿಲ್ ಮಾಡಿಸ್ದೆ. ನೆಕ್ಸ್ಟ್ ಒಂದು ತೋರಿಸ್ತೀನಿ ನೋಡಿ. ಇದು ಬ್ಲ್ಯಾಕು. ಬ್ಲ್ಯಾಕಲ್ಲಿ ನೋಡಿ ಈ ಥರ ಮಾಡಿಸಿದ್ದೀನಿ. ಈ ಡ್ರೆಸ್ಗೂ ಇದಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ನೋಡಿ. ಎಷ್ಟು ಒಂದು ಸರನ ಹಾಕ್ಕೊಳ್ಳೋ ಬದಲು ಆರು ಸರ ಹಾಕ್ಕೊಳ್ಬೋದು. ಈ ಥರ ನೀವು ಮಣಿ ತೊಗೊಂಡು ಪೋಣಿಸ್ತೀವಿ ಅಂದರೆ ಒಂದು ಗ್ರಾಮಲ್ಲೆಲ್ಲ ನಿಮಗೆ ಸರ ಆಗುತ್ತೆ. ಒಂದು ಗ್ರಾಮ್ಗೆ ಒಂದೂವರೆ ಗ್ರಾಮಲ್ಲೆಲ್ಲ ಸರ ಆಗುತ್ತೆ. ತುಂಬ ಚೆನ್ನಾಗಿ ನೀವು ಪೋಣಿಸಿಸ್ಬೋದು. ಸಣ್ಣ ಮಣಿ ಇಟ್ಟು ಎರಡೆಳೆ ಮೂರೆಳೆ ಆ ಥರ ಪೋಣಿಸ್ಬೋದು. ಇವಾಗ ನೆಕ್ಸ್ಟ್ ಒಂದು ತೋರಿಸ್ತೀನಿ ನೋಡಿ. ಇದು ನೆವಿ ಬ್ಲೂಲಿ ಮಾಡಿಸ್ದೆ. ಇದು ನಂಗೆ ತುಂಬ ಇಷ್ಟ ಆಯ್ತು ಈ ಕಲರು, ನೆವಿ ಬ್ಲೂ ನೋಡಿ. ನೋಡಿ, ನೇವಿ ಬ್ಲೂ, ನೇವಿ ಬ್ಲೂ ಚೆನ್ನಾಗಿದೆಯಾ? ಇದು ರಾಜವರ್ಧಿನಿ ಅಂತ ಹೇಳಿ, ಇದು ಅಷ್ಟೇ, ಇದು ತುಂಬ ಚೆನ್ನಾಗಿದೆ. ನೆಕ್ಸ್ಟು ಇನ್ನೊಂದೆರಡು ಬೇರೆ ಕಲರ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ದುಡ್ಡು ಕೊಟ್ಟು ತುಂಬ ಗ್ರಾಮಿಂದೆಲ್ಲ ತೊಗೊಳಕ್ಕೆ ಶಕ್ತಿ ಇಲ್ಲ. ಈ ಥರ ಆದರೂ ಸಣ್ಣ ಪುಟ್ಟ ಕೂದಲಿಗೆ ಸಿಗಾಕೊಳ್ಳುತ್ತೆ ಅದು. ಇದು ಇದು ಬಂದಿದೆಯಲ್ಲ ದಾರ ಎಲ್ಲ ಅವರೇ ಹಾಕಿ ಈ ಥರ ನಮಗೆ ಪೋಣಿಸ್ಕೊಡ್ತಾರೆ. ಅರವತ್ತು ರೂಪಾಯಿ ತೊಗೊಳ್ತಾರೆ, ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ತೊಗೊಳ್ತಾರೆ. ನಾನು ಒಟ್ಟಿಗೆ ಆರು ಸರ ಮಾಡಿಸಿರೋದ್ರಿಂದ ನನಗೆ ಅರವತ್ತು ರೂಪಾಯಿ ತೊಗೊಂಡ್ರು. ಐವತ್ತು ರೂಪಾಯಿಗೂ ಮಾಡಿಕೊಡೋರಿದ್ದಾರೆ. ನೋಡಿ, ಇದು ರಾಜವರ್ಧಿನಿ ಅಂತ ಹೇಳಿ ಹೇಗೆ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಹೇಗೆ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ನನಗೆ ಹೇಳಿ, ಎಲ್ಲ ತೋರಿಸ್ತೀನಿ ಯಾವ್ದು ಚೆನ್ನಾಗಿದೆ ಅಂತ ಹೇಳಿ. ನೋಡಿ, ಇದು ರಾಜವರ್ಧಿನಿ, ಇದು ಗ್ರೀನು, ಇದು ಮರೂನು, ಇದು ನೇವಿ ಬ್ಲೂ, ಇದು ಬ್ಲ್ಯಾಕು. ನೋಡಿ, ಆರು ಗ್ರಾಮಲ್ಲಿ ಐದು ಸರ ಮಾಡಿಸ್ದೆ ನಾನು. ಎಲ್ಲ ಇತ್ತು ನನ್ನ ಹತ್ರ. ಇದು ಒಂದು ರೇಟ್ ಜಾಸ್ತಿ ಬೀಳುತ್ತೆ. ಇದು ಪಿಂಕ್ ಕಲರ್ ಮಣಿ ಬಂದಿದೆಯಲ್ವ, ಇದು ಒಂದು ಗ್ರಾಮ್ಗೆ ಎರಡೋ ಮೂರೋ ಬರುತ್ತೆ ಅಂದರು. ನನ್ನ ಹತ್ರ ಇದ್ದಿದ್ದ ಸರನೇ ಅದು. ಬಮ್ಮ, ನನ್ನ ಹತ್ರ ಇದ್ದಿದ್ದ ಸರನೇ, ಸರದಲ್ಲೇ ಇದ್ದಿದ್ದೇ ನಾನು ಮಾಡಿಸಿರೋದು. ಹಾಗಾಗಿ ಇದು ಇಷ್ಟು, ಇದು ಐದು ಮಾಡಿಸಿದ್ದೀನಿ ನೋಡಿ. ಜೋಮಾಲೆನೋ ಏನೋ ಹೇಳ್ತಾರೆ ಇದು. ನನಗಿದು ತುಂಬ ಇಷ್ಟ. ನನಗೆ ಇದು ನನ್ನ ಹತ್ರ ಇಳಕಲ್ ಸೀರೆಗಳಿದೆ. ಇಳಕಲ್ ಸೀರೆ ಉಟ್ಟಾಗ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ತೊಗೊಂಡೆ. ಆದರೆ ಇದು ಗೋಲ್ಡ್ ಅಲ್ಲ, ಇದು ನಾನು ಏಳ್ನೂರು ರೂಪಾಯಿ ಕೊಟ್ಬಿಟ್ಟು ತೊಗೊಂಡೆ. ಗೋಲ್ಡದ್ದು ಮಾಡಿಸ್ಬೇಕು, ನೋಡೋಣ, ಸದ್ಯಕ್ಕಲ್ಲ. ತೋರಿಸ್ತೀನಿ, ಹಾಕ್ಕೊಂಡು ನೋಡಿ. ಫಸ್ಟ್ ನೋಡಿ, ಇಷ್ಟುದ್ದ ಬರುತ್ತೆ, ಇಷ್ಟುದ್ದ ಬರುತ್ತೆ. ಏಳ್ನೂರು ರೂಪಾಯಿಗೆ ಅಂದರೆ ಪಾಲಿಶ್ ಹೋಗುತ್ತೆ, ಹುಷಾರಾಗಿ ನೋಡ್ಕೊಳ್ಳಿ ಅಂದರು. ನಾವು ಏನೋ ಯಾವಾಗಲೂ ಅಪರೂಪಕ್ಕೊಂದು ಹಬ್ಬ ಹರಿದಿನದಲ್ಲಿ ಹಾಕ್ಕೊಳ್ತೀವಿ. ಇಳಕಲ್ ಸೀರೆ ಉಟ್ಟಾಗ ಇದು ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ಏಳ್ನೂರು ರೂಪಾಯಿ ಕೊಟ್ಬಿಟ್ಟು ತೊಗೊಂಡೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಯಾವ ಸರ ಇಷ್ಟ ಆಯಿತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.